ಮತ್ತೆ ಬೇರೆ ಏನು ಅಲ್ಲ ಸಭೆ ಏನಿಲ್ಲ ಇದು ಶುದ್ಧೀಕರಣದ ಮುಂದುವರೆದ ಭಾಗ ನಾನು ಅವತ್ತಿಂದಲೇ ಹೇಳ್ತಾ ಇದ್ದೆ ಏನೋ ಪಕ್ಷದಲ್ಲಿ ಸ್ವಲ್ಪ ಶುದ್ಧೀಕರಣ ಆಗಬೇಕು ಅದರ ಅವಶ್ಯಕತೆ ಇದೆ ಅಂತ ಹೇಳಿ ಶುದ್ಧೀಕರಣ ಮಾಡುವವರ ನಾವು ಕೂಡ ಸ್ವಲ್ಪ ಶುದ್ಧದಲ್ಲಿದ್ದರೇ ಶುದ್ಧೀಕರಣ ಅತ್ಯಂತ ಯಶಸ್ವಿ ಆಗೋದು ಅಂತ ನಾನು ಭಾವಿಸ್ತಾ ಇದ್ದೇನೆ ಇವತ್ತು ನೀವು ನೋಡಿದಿರಿ ಅವತ್ತಿಂದ ನೀವು ಪ್ರಶ್ನೆಗಳನ್ನು ಕೇಳ್ತಾನೇ ಇದ್ದೀರಿ ನಮಗೆ ಏನು ಏನಾಯಿತು ನಿಮ್ಮ ಶುದ್ಧೀಕರಣ ಏನಾಯಿತು ಈಗಾಗಲೇ ಹಲವಾರು ಜನ ಅಶಿಸ್ತಿನವರನ್ನು ಈಗಾಗಲೇ ಪಕ್ಷಿಯನ್ನು ಹೊರಗೆ ಹಾಕಿದರು ಇನ್ನೊಂದಷ್ಟು ಏನು ಎಲ್ಲರನ್ನು ಹೊರಗೆ ಹಾಕಿದರೆ ಪಕ್ಷ ಉಳಿಬೇಕಲ್ಲ ಆದ ಕಾರಣ ಇದ್ದವರನ್ನು ಸರಿ ಮಾಡುವಂಥ ಎರಡನೇ ಹಂತದ ಪ್ರಕ್ರಿಯೆಗಳು ಈಗ ಸ್ಟಾರ್ಟ್ ಆಗ್ತಾ ಇದ್ದಾವೆ ಎಲ್ಲೆಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗುಂಪುಗಳಿದ್ದಾವೆ ಮತ್ತೊಂದಿದ್ದಾವೆ ಅವರನ್ನು ಕರ್ಕೊಂಡು ಬಂದು ಅವರಲ್ಲಿ ಮಾತಾಡಿಕೊಂಡು ಅವರನ್ನು ಸಮಾಧಾನ ಮಾಡಿ ಮತ್ತು ಪಕ್ಷದ ಹಿತದೃಷ್ಟಿಯಿಂದ ನಾವೆಲ್ಲ ಒಟ್ಟಾಗಿ ಏನು ಮಾಡಬೇಕು ಅಂತ ಹೇಳುವಂಥದ್ರ ಬಗ್ಗೆ ಚಿಂತನೆ ಮಾಡುವಂಥ ಒಂದು ಪ್ರಕ್ರಿಯೆಗಳು ಶುರುವಾಗಿದೆ ಇದು ಸ್ವಲ್ಪ ದಿನ ತಗೊಳ್ತದೆ ಇದು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿರುವಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಸರಿ ಮಾಡುವಂಥದ್ದು ಮಾಡಬೇಕು ಆದರೆ ಒಂದು ಪಾಸಿಟಿವ್ ಸಿಗ್ನಲ್ ಸಿಕ್ಕಿದೆ ಬಿ ಜೆ ಪಿಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇದು ಸರಿಯಾಗಬೇಕಾದ ಅವಶ್ಯಕತೆ ಇದೆ ಇದನ್ನು ಮಾಡುವಂಥದ್ದಿದೆ ಇಷ್ಟು ತನಕ ಯಾರು ಮಾಡ್ತಾರೆ ಯಾರು ಮಾಡ್ತಾರೆ ಅಂತಿತ್ತು ಈಗ ಒಂದಷ್ಟು ಅದನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಾರಂಭ ಮಾಡಿದ್ದೇವೆ ಯಾರು ಎಲ್ಲವನ್ನ ಎಲ್ಲದರಿಂದ ಸ್ವಲ್ಪ ಮೇಲೆ ನಿಂತು ಪಕ್ಷದ ವಿಚಾರಕ್ಕೆ ಬದ್ಧರಾಗಿ ಕೆಲಸ ಮಾಡುವರಿದ್ದಾರೆ ನಾವೆಲ್ಲದನ್ನು ಪ್ರಾರಂಭ ಮಾಡಿ ಇವತ್ತು ಅದರ ಮುಂದುವರೆದ ಭಾಗ ಈಗ ನಡೀತದೆ